Hi friends, welcome back to srisanmarga YouTube Channel. ನಾನು ನಿಮ್ಮ ಡಾಕ್ಟರ್ ಟಿ ಫ್ರೆಂಡ್ಸ್, ಮೈಸೂರಿನಲ್ಲಿ ಗೌತಮ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸೇವಾ ಟ್ರಸ್ಟು ಉಚಿತ ರಂಗ ತರಬೇತಿ ಮತ್ತು ಜನಪದ ಕಲಾ ಪ್ರಕಾರಗಳ ಒಂದು ಶಿಬಿರವನ್ನು ಮೈಸೂರಿನ ಕಲಾಮಂದಿರದಲ್ಲಿ ಆಯೋಜನೆ ಮಾಡಿದೆ. ಸ್ನೇಹಿತರೆ, ಬನ್ನಿ, ಇದು ಯಾವ ರೀತಿ ನಡೀತಾ ಇದೆ ಮತ್ತು ವಿದ್ಯಾರ್ಥಿಗಳು ಯಾವ ರೀತಿ ಇದರಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಈ ಉಚಿತ ತರಬೇತಿ ಶಿಬಿರ ಯಾವ ಥರ ಇದೆ ನೋಡ್ಕೊಂಬರೋಣ.
ಫ್ರೆಂಡ್ಸ್, ನೀವಿಲ್ಲಿ ನೋಡಿದ್ರಿ, ಈ ಒಂದು ಗೌತಮ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸೇವಾ ಟ್ರಸ್ಟು ಆಯೋಜನೆ ಮಾಡಿರುವಂಥ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಹಲವಾರು ಕಲಾ ಪ್ರಕಾರಗಳನ್ನು ಕಲಿತಾ ಇರೋದನ್ನು ನಾವು ನೋಡಿದ್ವಿ.
ನನ್ನ ಹೆಸರು ಚಂದನ್ ಅಂತ. ನಾನು ಹವ್ಯಾಸ ನಾಟಕಗಳು ಮಾಡ್ಕೊಂಡಿದ್ದೀನಿ. ನನಗೆ ಜಾನಪದ ನೃತ್ಯದ ಮೇಲೆ ತುಂಬ ಆಸಕ್ತಿ ಇತ್ತು, ಆದರೆ ಸೇರ್ಕೊಳ್ಳೋಕ್ಕೆ ಆಗಿರಲಿಲ್ಲ.
ಬನ್ನಿ, ಈ ಒಂದು ಶಿಬಿರದ ಬಗ್ಗೆ ಶಿಬಿರಾರ್ಥಿಗಳು ಏನನ್ನು ಹೇಳ್ತಾರೆ ಅಂತ ಅವರಿಂದನೇ ಕೇಳೋಣ.
ಈಗ ನಮಗೆ ಕೃಷ್ಣಮೂರ್ತಿ ಸರ್ ಬಂದು ಹಿಂಗೆ ಕ್ಯಾಂಪ್ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ಫಸ್ಟ್ ಟೈಮ್ ಬಂದೆ. ತುಂಬ ಚೆನ್ನಾಗಿದೆ ಕ್ಯಾಂಪು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ನಮ್ಮ ಸರ್.
ನನ್ನ ಹೆಸರು ಕಲ್ಪನಾ ಅಂತ ಹೇಳಿ. ನಾನು ಮಹಾರಾಣಿ ಸೈನ್ಸ್ ವುಮೆನ್ಸ್ ಕಾಲೇಜಲ್ಲಿ ಸೆಕೆಂಡ್ ಇಯರ್ BSc ಮಾಡ್ತಾ ಇದ್ದೀನಿ. ನನ್ನ ಎಕ್ಸ್ಪೀರಿಯನ್ಸ್ ಇದು ಮೊದಲನೇ ಬಾರಿ. ತುಂಬ ಖುಷಿ ಆಗ್ತಾ ಇದೆ. ಜನಪದ ಕಲೆಗಳನ್ನು ಎತ್ತಿ ಹಿಡಿಯುವಂತಹ ಈ ಸಂಸ್ಥೆಯಲ್ಲಿ ನಾನು ಕೂಡ ಭಾಗಿಯಾಗಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ.
ಹೆಸರು ಕನ್ಯಾ ಅಂತ. ನಾನು Manasa Gangotri third year BA LLB ಅಲ್ಲಿ ಓದ್ತಾ ಇದ್ದೀನಿ. ಜನಪದ ಕಲೆಗಳು ಹಾಳಾಗ್ತಿರೋ ಈ ಟೈಮಲ್ಲಿ ಇದನ್ನ ಈ ಕ್ಯಾಂಪು ಎಲ್ಲರಿಗೂ ಜನಪದ ಕಲೆಗಳನ್ನ ಹೇಳ್ಕೊಡೋದ್ರಿಂದ ತುಂಬ ಖುಷಿ ಆಗ್ತಿದೆ. ನಾನು ಕಲಿಯೋಕ್ಕೂ ತುಂಬ ಖುಷಿ ಆಗ್ತಿದೆ. ಇದನ್ನೆಲ್ಲ ಉಳಿಸ್ತಾ ಇರೋ ಈ ಟ್ರಸ್ಟಲ್ಲಿ ಇದ್ದೀನಿ ಅಂತ ನಂಗೆ ತುಂಬ ಖುಷಿ ಆಗ್ತಾ ಇದೆ.
ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ. ನಾನು ಇಲ್ಲಿ ಯಾಕೆ ಬಂದಿದ್ದೀನಿ ಅಂತಂದರೆ, ಅನೇಕ ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಜನರು ಜನಪದ ಅನ್ನೋದನ್ನು ಮರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ಕ್ಯಾಂಪಿಂದ ನಮಗೆ ಈ ಜನಪದ ಅಂದ್ರೆ ಏನು ಮತ್ತು ನಮಗೆ ಹೊಸ ಹೊಸದಾಗಿ ಕಲಿಯೋ ಅವಕಾಶ ಕೊಟ್ಟಿದ್ದಾರೆ. Thanks to my sir Krishnamurthy sir. And ಇದರಿಂದ ನನಗೆ ತುಂಬ ಹೆಲ್ಪ್ ಆಗ್ತಿದೆ.
ನನ್ನ ಹೆಸರು ಚೈತನ್ಯ ಅಂತ ಹೇಳಿ. ನಾನು ಇಲ್ಲೇ ಯೂನಿವರ್ಸಿಟಿ ಆಫ್ ಮೈಸೂರು ಮಾನಸ ಗಂಗೋತ್ರಿಯಲ್ಲಿ MSc second year in molecular biology ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ಬರೋದ್ರಿಂದ ನನಗೆ ವೈಯಕ್ತಿಕವಾಗಿ ಮನೋಲ್ಲಾಸ ಉಂಟಾಗುತ್ತೆ.
ಎಲ್ಲರ ಜೊತೆನೂ ಬೆರಿಬೋದು, ಹೊಸ ಫ್ರೆಂಡ್ಸ್ಗಳು ಸಿಗ್ತಾರೆ, ಹಾಗೆ ಹೊಸ ಕಲೆಗಳನ್ನ ಕಲ್ತ್ಕೊಳ್ಬೋದು. ಕಲೆಗಳನ್ನ ಕಲ್ತ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ನರನಾಡಿಗಳೆಲ್ಲ ಆ್ಯಕ್ಟಿವ್ ಆಗ್ತವೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಇಲ್ಲಿರುವಂತಹ ಕಲೆಗಳು ಕೂಡ ನಾವು ಕಲಿತು ಇನ್ನೊಬ್ರು ಕಲಿಸೋದ್ರಿಂದ ಅದು ತುಂಬ ಉಪಯುಕ್ತವಾಗಿದೆ. ಅದಕ್ಕೋಸ್ಕರ ನಾನು ಇಲ್ಲಿ ಬಂದು ಕಲ್ತ್ಕೊಂಡು ಮತ್ತೊಬ್ಬರಿಗೆ ಹೇಳ್ಕೊಡ್ಬೇಕು ಅನ್ನೋ ಒಂದು ಪಾಸಿಟಿವ್ ಎನರ್ಜಿಯಿಂದ ಇಲ್ಲಿ ಬಂದಿದ್ದೀನಿ. ಆ್ಯಂಡ್ ನನ್ನ ಗುರುಗಳಾದಂತಹ ಕೃಷ್ಣಮೂರ್ತಿ ಸರ್ ಆಗಿರ್ಬೋದು ಮತ್ತು ಇನ್ನಿತರ ಎಲ್ಲ ಗುರುಗಳು ಕೂಡ ನಮಗೆ ಹೇಗೆ ಬೇಕೋ ಹಾಗೆ ಸಹಕರಿಸಿ ಎಲ್ಲ ಕಲೆಗಳನ್ನ ಅಚ್ಚುಕಟ್ಟಾಗಿ ಹೇಳ್ಕೊಡ್ತಾರೆ. ಅದರಿಂದ I am very thankful to this camp and thank you very much.
ನನ್ನ ಹೆಸರು ಧನರಾಜ್ ಹೂವಾರ್ ಅಂತ. ನಾನೀಗ MA political science ಮಾನಸ ಗಂಗೋತ್ರಿಯಲ್ಲಿ ಓದ್ತಿದ್ದೀನಿ. ನಾನು ಗೌತಮ ಮತ್ತು ಸಾಂಸ್ಕೃತಿಕ ಸೇವಾ ಟ್ರಸ್ಟ್ಗೆ ನಾನು PUC ಓದ್ತಿದ್ದಾಗ ಇಲ್ಲಿಗೆ ಬಂದು ಜಾಯಿನ್ ಆಗಿತ್ತು. ಗೌತಮ ಮತ್ತು ಸಾಂಸ್ಕೃತಿಕ ಸೇವಾ ಟ್ರಸ್ಟ್ ಹೇಗಿದೆ ಅಂದರೆ ನಮ್ಮೊಂದಿಗೆ ಸ್ನೇಹಪರವಾದಂತಹ ಸಂಬಂಧವನ್ನು ನಮ್ಮ ಜೊತೆ ನಡೆಸ್ಕೊಂಡು ಹೋಗ್ತಿದೆ ಅಂತಲೇ ಹೇಳ್ಬೋದು. ಇಲ್ಲಿರುವ ಟೈಮ್ ಸೆನ್ಸ್ ಇರ್ಬೋದು ಅಥವಾ ಶಿಸ್ತುಬದ್ಧತೆ ಇರ್ಬೋದು, ಆ್ಯಂಡ್ then ನಮಗೆ ಕಲಿಸ್ಕೊಡುವಂತಹ ರೀತಿ ಇರ್ಬೋದು, ಅದು ತುಂಬ ಚೆನ್ನಾಗಿ ಇಷ್ಟವಾಗ್ತು ಕೂಡ. ಎಷ್ಟು ಚೆನ್ನಾಗಿ ಕಲಿಸ್ಕೊಡ್ತಾರೆ ಅಂದರೆ ಕೂಡ ನಮ್ಮಲ್ಲೇ ಕೂಡ ಅವರು ಗುರುಗಳಾಗಿದ್ರು ಕೂಡ ನಮ್ಮಲ್ಲಿ ವಿದ್ಯಾರ್ಥಿಗಳಾಗಿ ಕಲಿಸ್ಕೊಡೋ ಕಲೆ ಇದೆಯಲ್ಲ, ಅದು ತುಂಬ ದೊಡ್ಡ ವ್ಯಕ್ತಿಗಳಿಗೆ ಮಾತ್ರ ಮನಸ್ಥಿತಿಗಳು ಬರೋದಕ್ಕೆ ಅಂತಲೇ ಸಾಧ್ಯ. ಮತ್ತು ತುಂಬ ಚೆನ್ನಾಗಿ ಇಲ್ಲಿನ ಎಲ್ಲ ಕಲೆಗಳನ್ನ ಕಲಿಸ್ಕೊಡ್ತಾ ಹೋಗ್ತಾರೆ. dollu ಇರ್ಬೋದು, kamsale ಇರ್ಬೋದು, pooja kunitha ಇರ್ಬೋದು, ಇನ್ನು ನಾನಾ ರೀತಿ ಕಲೆಗಳನ್ನ ಕಲಿಸ್ಕೊಡ್ತಾ ಹೋಗ್ತಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ತುಂಬ ಸಹಕಾರನೂ ಕೂಡ ನಮ್ಗೆ ವೈಯಕ್ತಿಕವಾಗೂ ಮಾಡ್ತಾರೆ ಮತ್ತು ಅಫಿಷಿಯಲ್ ಆಗಿ ಕೂಡ ಮಾಡ್ತಾರೆ. ಅದಕ್ಕೆ ನಾನು ಕೃಷ್ಣಮೂರ್ತಿ ತಲಕಾಡು ಅವರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. Thank you.
Okay, ಬೇರೆಯವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಕ್ಯಾಂಪ್ ಮುಖಾಂತರ ಬೇರೆ ವಿದ್ಯಾರ್ಥಿಗಳಿಗೆ?
ಈ ಕ್ಯಾಂಪ್ ಮುಖಾಂತರ ನಾನು ಕಲ್ತಿತ್ತಂದ್ರೆ ಜಾನಪದ ಕಲೆಗಳನ್ನ ಉಳಿಸಿ ಬೆಳೆಸಿಕೊಂಡು ಹೋಗುವಂತ ನಿಟ್ಟಿನ ಕಾರ್ಯಕ್ರಮ ಕೃಷ್ಣಮೂರ್ತಿ ತಲಕಾಡ್ರವರು ಮಾಡ್ತಿದ್ದಾರೆ. ಅದ್ರ ಜೊತೆಗೆ ನಮ್ದು ಕೂಡ ಒಂದು ಅಳಿಲಿ ಸೇವೆ. ಅಂಡ್ then ಇದನ್ನ ನೋಡ್ಕೊಂಡು ನೀವು ಕೂಡ ಬಂದು ಜಾನಪದ ಕಲೆಗಳನ್ನ ಉಳಿಸಿ ಬೆಳೆಸಿಕೊಂಡು ಹೋಗೋದು ರೀತಿಯಲ್ಲಿ ನೀವು ಕೂಡ ತೊಡಗಿಕೊಂಡ್ರೆ ಈ ಜಾನಪದ ಕಲೆಗೆ ಇನ್ನೂ ಕೂಡ ಒಂದು ಕಿರೀಟ ಬಂದು ಕೂತ್ಕೊಳ್ಳುತ್ತೆ ಅಂತ ನನ್ನ ಅನಿಸಿಕೆ ಅಂತ ಅನಿಸುತ್ತೆ sir.
Okay, thank you.
Welcome.
ನನ್ನ ಹೆಸರು ಚಂದನ್ ಅಂತ. BSc computer science ಮುಗ್ದಿದೆ. ನಾನು ಜಾನಪದ ಕಲೆಗಳ ಮೇಲೆ ಆಸಕ್ತಿ ತುಂಬ ಇತ್ತು, ಆದರೆ ಈ ಕ್ಯಾಂಪ್ಗೆ ಬರೋಕ್ಕಾಗಿರಲಿಲ್ಲ. ಗೌತಮ ಸಾಂಸ್ಕೃತಿಕ ಟ್ರಸ್ಟ್ ಏನು ನಡೆಸ್ತಿದ್ದಾರೆ ಕೃಷ್ಣಮೂರ್ತಿ ತಲಕಾಡು ಸರ್ ಅವರು, ಫಸ್ಟ್ ಕ್ಯಾಂಪ್ ನಾನು ಬಂದಿರೋದು. ಒಳ್ಳೆ ಎಕ್ಸ್ಪೀರಿಯನ್ಸು. ಈ ಕ್ಯಾಂಪಲ್ಲಿ ನಾನು dollukunitha ಅನ್ನೋದನ್ನ ಕಲಿತಾ ಇದ್ದೀನಿ. dollukunitha ಅಲ್ಲದೆ kamsale, ವೀರಗಾಸೆ ಮತ್ತು ಇನ್ನೂ ಹಲವಾರು ಜಾನಪದ ಕಲೆಗಳ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ.
Friends, ಇದಾಯಿತು ಗೌತಮ ಟ್ರಸ್ಟ್ ಅವರು ಆಯೋಜನೆ ಮಾಡಿರುವಂಥ ಶಿಬಿರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಮತ್ತು ಶಿಬಿರಾರ್ಥಿಗಳ ಒಂದು ಅನಿಸಿಕೆ.
ನಮ್ಮಂಥ ಯೂತ್ಸ್ಗೆ ತುಂಬ ಇನ್ಸ್ಪಿರೇಷನ್ ಆಗಿದೆ.
ಇಷ್ಟೇ ಅಲ್ಲ ಫ್ರೆಂಡ್ಸ್, ಇವರು ಪರ್ಫಾರ್ಮ್ ಮಾಡುವಂಥ ಫೈನಲ್ ಪರ್ಫಾರ್ಮೆನ್ಸನ್ನು ಕೂಡ ನಾನು ವಿಡಿಯೋ ಶೂಟ್ ಮಾಡಿ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೇನೆ.
ಮತ್ತು ಈ ಕಲೆಗಳನ್ನ ಮುಂದಿನ ಪೀಳಿಗೆಗೆ ನಾವು ತಗೊಂಡೋಗೋ ಒಂದು ಅವಕಾಶ ನಮಗೆ ಕೊಟ್ಟಿದ್ದಾರೆ.
ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಅದಕ್ಕೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.